ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ದೇವ ನಿನ್ನೆ ಇದ್ದ ಹಾಗೆ ಇವತ್ತು, ಇವತ್ತಿರುವ ಹಾಗೆ ನಿತ್ಯ ನಿರಂತರವೂ ನೆಲೆಯಾಗಿದ್ದಾನೆ. ಬಂದಿರುವಂತ ನಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ದೇವರು ಈ ವರ್ಷದಲ್ಲಿ ಇನ್ನೂ ಅಧಿಕವಾಗಿ ನಿಮ್ಮನ್ನೇನ್ ಮಾಡ್ಲಿ, ಆಶೀರ್ವಾದ ಮಾಡಲಿ. ಆಮೇನ್. ಚೆನ್ನಾಗಿದ್ದೀರಲ್ಲ?
ಚೆನ್ನಾಗಿದೆ.
ಸಂತೋಷವಾಗಿದ್ದೀರಲ್ಲ? ಕರ್ತನಲ್ಲಿ ಯಾವಾಗ ಹೆಂಗಿರ್ಬೇಕಂತ?
ಸಂತೋಷವಾಗಿರ್ಬೇಕು.
ಸಂತೋಷವುಳ್ಳವರಾಗಿಯೇ ಇರಬೇಕು. ಆಮೇನ್, ಅಲ್ಲೆಲೂಯ.
ಆಮೇನ್.
ಸೊ ದೇವರು ನೂತನ ನೂತನ ವರ್ಷಗಳನ್ನು ಕೊಡುತ್ತಾ ಇದ್ದಾನೆ.
ಹಲ್ಲೆಲೂಯಾ.
ಈ ವರ್ಷಗಳಲ್ಲಿ ನಾವೇನ್ ಮಾಡ್ತಾ ಇರ್ಬೇಕು? ಇನ್ನೂ ಅಧಿಕವಾಗಿ ಬಲ ಹೊಂದಿ, ಧೈರ್ಯ ಹೊಂದಿ, ಸಂತೋಷವಾಗಿ ನಾವು ಮುಂದೆ ಏನ್ ಮಾಡ್ತಾ ಇರ್ಬೇಕು? ನಡೀತಾ ಇರ್ಬೇಕು.
ನಡೀತಾ ಇರ್ಬೇಕು.
ಆಮೇನ್, ಅಲ್ಲೆಲೂಯ.
ಆಮೇನ್. ಹಲ್ಲೆಲೂಯಾ.
ಯಾಕಂದ್ರೆ ವಯಸ್ಸಾಗ್ತಾ ಆಗ್ತಾ ಶರೀರದ ಬಲ ಏನಾಗ್ತಾ ಇರತ್ತೆ? ಕಡಿಮೆ ಆಗ್ತಾ ಇರತ್ತೆ. ಅಲ್ಲೆಲೂಯ. ಯಾಕಂದ್ರೆ ಮೊನ್ನೆ ನಾವು ಹೋಗ್ತಾ ಇರುವಾಗ ನಾನ್ ಪಟ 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 ಅಂತ ಹೋಗ್ಬಿಟ್ಟೆ.
ಹಲ್ಲೆಲೂಯಾ.
ಅಜ್ಜಮ್ಮ ನಿಧಾನವಾಗಿ ಬರ್ತಿದ್ರು. ನಾನು ಮೊದಲಿದ್ದಾಗ ಬರ್ರಿ, ಬೇಗ ಬೇಗ ಬರ್ರಿ, ಬಸ್ ಹತ್ಬೇಕ್ರಿ, ಹಂಗ್ ಮಾಡ್ಬೇಕ್ರಿ, ಹಿಂಗ್ ಮಾಡ್ಬೇಕ್ರಿ, ಸೀಟ್ ಸಿಗೋಂಗಿಲ್ರಿ ಅಂತೀನಿ. ಆಮೇಲೆ ಗೊತ್ತಾಯ್ತು ವಯಸ್ಸಾಗ್ತಾ ಇದೆ ಅಂತೇಳಿ. ಆಮೇನ್, ಅಲ್ಲೆಲೂಯ.
ಗೊತ್ತಾಗ್ಲಿಲ್ಲ.
ಯಾಕಂದ್ರೆ ನಮ್ಮ ದೃಷ್ಟಿಯಲ್ಲಿ ಯಾವಾಗ್ಲೂ ಒಂದೇ ತರ ನೋಡ್ತಾ ಇರ್ತೀವಿ ನಾವು. ಆಮೇನ್, ಅಲ್ಲೆಲೂಯ. ಸೊ ಮೊದಲಿದ್ದ ಹಾಗೇ ಇರ್ತಾರೆ ಅಂತ ಹೇಳಿ ನಾವು ಹಂಗೆ ಎಳ್ಕೊಂಡು ಎಳ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆತ್ಮ ಅದು ಎಷ್ಟೇ ಉತ್ಸಾಹವಾಗಿದ್ರು ಶರೀರದ ಬಲ ಏನಾಗ್ತಾ ಇರತ್ತೆ? ಅದು ಕಡಿಮೆ ಆಗ್ತಾನೆ ಇರುತ್ತೆ.
ಕಡಿಮೆ ಆಗ್ತದೆ.
ಆಮೇನ್, ಅಲ್ಲೆಲೂಯ. ಸೊ ಆದ ಕಾರಣ ಶರೀರ ಬಲ ಕಡಿಮೆ ಆದ್ರೂ ಪರವಾಗಿಲ್ಲ, ಆತ್ಮನ ಬಲವನ್ನು ನಾವು ದಿನ ದಿನಕ್ಕೆ ಏನ್ ಮಾಡ್ತಾ ಇರೋಣ? ಹೆಚ್ಚಿಸ್ತಾ ಇರೋಣ. ಅದಕ್ಕೆ ಬೇಕಾಗಿರೋದು ಪ್ರಾರ್ಥನೆ, ದೇವರ ವಾಕ್ಯ.
ಆಮೇನ್. ಆಮೇನ್.
ಆಮೇನ್, ಅಲ್ಲೆಲೂಯ.
ಹಲ್ಲೆಲೂಯಾ.
ಸೊ ದೇವರು ಈ ವರ್ಷದಲ್ಲಿ ಇನ್ನೂ ಅಧಿಕವಾಗಿ ನಮಗೆ ಬಲ ಕೊಡಲಿ, ಇನ್ನೂ ಅಧಿಕವಾಗಿ ನಮಗೆ ಶಕ್ತಿ ಕೊಡಲಿ, ಇನ್ನೂ ಅಧಿಕವಾಗಿ ನಿಮ್ಮ ಇಷ್ಟಾರ್ಥಗಳನ್ನ ದೇವರು ಏನ್ ಮಾಡ್ಲಿ, ಪೂರೈಸಲಿ ಎಂಬುದಾಗಿ ನಾನು ಕೂಡ ಹರಸುತ್ತಾ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ. ಸೊ ಈ ವರ್ಷ ದೇವರು ನಮಗೆ ಕೊಟ್ಟಿರುವಂತಹ ವಾಗ್ದಾನವನ್ನು ನಾವೇನ್ ಮಾಡೋಣ, ಓದಿಕೊಂಡು ಅದನ್ನ ನಾವು ಮುಂದೆ ಧ್ಯಾನ ಮಾಡಿಕೊಳ್ಳೋಣ. ಯೋವೇಲನ ಗ್ರಂಥ 2ನೇ ಅಧ್ಯಾಯ 21ನೇ ವಚನ. ಯೋವೇಲನ ಗ್ರಂಥ 2ನೇ ಅಧ್ಯಾಯ 21ನೇ ವಚನ.
ಭೂಮಿಯೇ ಹೆದರಬೇಡ, ಹರ್ಷಿಸು ಉಲ್ಲಾಸಿಸು,
ಭೂಮಿಯೇ ಹೆದರಬೇಡ, ಹರ್ಷಿಸು ಉಲ್ಲಾಸಿಸು, ಯೆಹೋವನು ಮಹತ್ಕಾರ್ಯಗಳನ್ನ ಮಾಡುವನು.
ಯೆಹೋವನು ಮಹತ್ಕಾರ್ಯಗಳನ್ನು ಮಾಡುವನು.
ಆಮೇನ್.
ಆಮೇನ್.
ಹಲ್ಲೆಲೂಯಾ.
ಇದು ಈ ವರ್ಷ ದೇವರು ನಮಗೆ ಕೊಟ್ಟಿರುವಂತ ವಾಗ್ದಾನ. ಭೂಮಿಯೇ ಹೆದರಬೇಡ. ಭೂಮಿ ಅಂದ್ರೆ ಏನದು? ನೀವು ನಾವೇ ಭೂಮಿ. ಆಮೇನ್, ಅಲ್ಲೆಲೂಯ. ಭೂಮಿ ಅಂದ್ರೆ ಭೂಮಿಗೆ ಹೇಳುವಂತವನಾಗಿಲ್ಲ, ಈ ಭೂಮಿಯಲ್ಲಿ ವಾಸ ಮಾಡ್ತಾ ಇರುವಂತ ನಿಮಗೂ ನನಗೂ ದೇವರು ಹೇಳುವಂತ ಮಾತು ಹೆದರಬೇಡ. ಏನ್ ಮಾಡಬೇಡ್ರಿ? ಹೆದರಬೇಡ. ಈ ವರ್ಷ ಎಂತ ಸ್ಥಿತಿ ಬಂದ್ರೆ ಏನ್ ಮಾಡಬೇಡ ನೀನು? ಹೆದರಬೇಡ. ಪಕ್ಕದಲ್ಲಿದ್ದು ನೋಡಿ ಹೇಳ್ರಿ, ಹೆದರಬೇಡ.
ಎಂತ ಇದ್ದವ್ರನ್ನು ಹೆದರಬೇಡ.
ಆಮೇನ್. ಏನ್ ಮಾಡಬೇಡ್ರಿ?
ಹೆದರಬೇಡ.
ಹೆದರಬೇಡದು.
ಹೆದರಬೇಡ.
ಅಲ್ಲೆಲೂಯ. ಹೆಂಗಿರ್ಬೇಕು? ಹರ್ಷಿಸು, ಉಲ್ಲಾಸಿಸು.
ಉಲ್ಲಾಸ.
ಆಮೇನ್. ಇದನ್ನು ಹೇಳಿ ಪಕ್ಕದಲ್ಲಿ, ಹರ್ಷಿಸು, ಉಲ್ಲಾಸಿಸು.
ಆಮೇನ್.
ಆಮೇನ್. ಹರ್ಷಿಸು, ಉಲ್ಲಾಸಿಸು. ಅಲ್ಲೆಲೂಯ. ಯಾಕಂದ್ರೆ ದೇವರು ದೊಡ್ಡ ಕಾರ್ಯಗಳನ್ನು ಮಾಡುತ್ತಾನೆ. ಆಮೇನ್. ನಂಬುವವರಿಗೆ ಈ ವಾಕ್ಯವನ್ನು ದೇವರು ಏನ್ ಮಾಡ್ತಾನ್ರಿ? ಕೊಡುವಂತವನಾಗಿದ್ದಾನೆ. ದೇವರ ವಾಕ್ಯಗಳನ್ನು ಯಾರು ನಂಬುತ್ತಾರೆ ನೋಡ್ರಿ, ಅವರಿಗೆ ದೇವರ ಫಲಗಳನ್ನ ದೇವರು ಏನ್ ಮಾಡ್ತಾನೆ? ಕೊಡುವಂತವನಾಗಿದ್ದಾನೆ. ಸೊ ಈ ವಾಗ್ದಾನವನ್ನು ನಮ್ಮ ಜೀವಿತದಲ್ಲಿ ನಾವು ಹೊಂದಿಕೊಳ್ಳಬೇಕಂದ್ರೆ ಅಷ್ಟು ಸುಲಭವಾಗಿ ಹೊಂದಿಕೊಳ್ಳಿಕ್ಕೆ ಆಗೋದಿಲ್ಲ. ಆಮೇನ್. ಯಾವುದೇ ಒಂದು ಕಾರ್ಯ ಮಾಡ್ಬೇಕಂದ್ರೂ ಶ್ರಮ ಇರಬೇಕು. ಯಾವುದೋ ಒಂದು ಸ್ಥಳಕ್ಕೆ ಹೋಗ್ಬೇಕಂದ್ರೂ ಸ್ವಲ್ಪ ಪ್ರಯಾಣ ಮಾಡಬೇಕು. ಯಾವುದೇ ಊಟ ಮಾಡ್ಬೇಕಂದ್ರೂ ಕೈ ಸ್ವಲ್ಪ ಕೆಲಸ ಮಾಡ್ಬೇಕು, ಬಾಯಿ ಸ್ವಲ್ಪ ಕೆಲಸ ಮಾಡಬೇಕು. ಅಂದ್ರೆ ಅದು ಹೊಟ್ಟೆಗೆ ಹೋಗುತ್ತೆ. ಇಲ್ಲಪ್ಪ ನಾನು ಹಿಂಗೆ ಇರ್ತೀನಿ ಎಲ್ಲ ಆಗ್ಬೇಕಂದ್ರೆ ಆಗತ್ತ? ಅದು ಸಾಧ್ಯ ಇಲ್ಲ.
ಆಗಲ್ಲ.
ಅಲ್ಲೆಲ್ಲೂ ಊಟ ಮಾಡ್ಬೇಕು ಅಂದ್ರೂ ತಾಟ್ನಲ್ಲಿ ಅನ್ನ ಬಂದು ಅಷ್ಟೇ ಮುಂದೆ ಇಡ್ಬೋದು ಹೊರತು ತಗೊಂಡೋಗಿ ಹೊಟ್ಟೆ ತಾನೇ ಸೇರಿಸ್ಲಿಕ್ಕೆ ಆಗೋದಿಲ್ಲ. ಇನ್ನೂ ಬೇಕಂದ್ರೆ ಬಾಯಿನಲ್ಲಿ ಬಂದು ತುತ್ತು ಇಡ್ಬೋದು ಅಷ್ಟೇ. ಆದ್ರೆ ಅದನ್ನ ಜಗದು ಒಳ ಕಳಿಸ್ಬೇಕಾದ್ರೆ ಕಳಸ ಯಾರ್ದ? ಆಮೇನ್. ಅಲ್ಲಲೂಯ. ಅದನ್ನೂ ಮಾಡಂಗಿಲ್ಲ ಅಂತ ಹೇಳಿದ್ರೆ ಕಷ್ಟ. ಆಮೇನ್. ಅಲ್ಲಲೂಯ. ಸೊ ಪ್ರಯಾಸ ಎಲ್ಲಿ ಇದೆಯೋ ಅಲ್ಲಿ ದೇವ್ರ ಫಲ ಕೊಡುತ್ತಾನೆ.
ಆಮೇನ್.
ಅಲ್ಲೆಲ್ಲೂ ಈ ವಾಗ್ದಾನಗಳು ನನ್ನ ಜೀವಿತದಲ್ಲಿ ನೆರವೇರಬೇಕಂದ್ರೆ ಖಂಡಿತವಾಗಿಯೂ ಕೆಲವೊಂದು ಕಾರ್ಯಗಳನ್ನು ನಾನು ಮಾಡಲೇಬೇಕು.
ಹಲ್ಲೆಲೂಯಾ.
ಅಲ್ಲೆಲೂಯ.
ಸ್ತೋತ್ರ. ಆಮೇನ್. ಹಲ್ಲೆಲೂಯಾ.
ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 1ನೇ ವಚನದಲ್ಲಿ ವಾಕ್ಯ ಏನಿದೆ? ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 1ನೇ ವಚನ.
ನೀವು ನಿಮ್ಮ ದೇವರಾದ ಯೆಹೋವನು ಮಾತನ್ನು ಶ್ರದ್ಧೆಯಿಂದ ಕೇಳಿ, ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞೆಗಳೆಲ್ಲ ಅನುಸರಿಸದೆ ನಡೆದರೆ, ಆತನು ಭೂಮಿಯ ಮೇಲಿರುವ ಎಲ್ಲ ಜನಾಂಗಗಳಿಗಿಂತಲೂ ನಿಮ್ಮನ್ನು ಉನ್ನತ ಸ್ಥಿತಿಗೆ.
ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ ಎಲ್ಲ ಅನುಸರಿಸದರೆ ನಡೆದರೆ ಆತನು ಎಲ್ಲಾ ಜನಾಂಗಗಳಕ್ಕಿಂತಲೂ ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುವನು. ಆಮೇನ್.
ಆಮೇನ್. ಹಲ್ಲೆಲೂಯಾ.
ಅಲ್ಲೆಲೂಯ. ಸೊ ದೇವರ ವಾಗ್ದಾನವು ನಮ್ಮ ಜೀವಿತದಲ್ಲಿ ನೆರವೇರಬೇಕಂದ್ರೆ, ದೇವರು ನಮ್ಮ ಜೀವಿತದಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡ್ಬೇಕಂದ್ರೆ ನಾವೇನ್ ಮಾಡ್ಬೇಕಂತ್ರಿ?
ಆಮೇನ್.
ದೇವರ ವಾಕ್ಯಗಳನ್ನ ಶ್ರದ್ಧೆಯಿಂದ ಕೇಳಿ ಅದರಂತೆ ನಡೆಯುವಂತವರಾಗಿರಬೇಕು.
ಆಮೇನ್.
ಆಮೇನ್.
ಹಲ್ಲೆಲೂಯಾ.
ದೇವರ ವಾಕ್ಯಗಳನ್ನ ಏನ್ ಮಾಡ್ಬೇಕಂತ ನಾವು?
ಸತ್ಯವಾಗಿ ಕೇಳಬೇಕು.
ಆಮೇನ್. ಕಿವಿ ಕೊಡಬೇಕು, ಸ್ವಲ್ಪ ಕಿವಿ ಚಾಚಬೇಕು. ಈ ಲೋಕದ ಮಾತುಗಳು ಎಷ್ಟು ಕಿವಿ ಚಾಚ್ತೀವಲ್ಲ, ಜಗಳಕ್ಕೆ ಎಷ್ಟು ಕಿವಿ ಚಾಚ್ತೀವಲ್ಲ, ಯಾರಾದ್ರೂ ನಮ್ಮ ಬಗ್ಗೆ ಏನೋ ಮಾತಾಡ್ತಾರಂದ್ರೆ ಕಿವಿ ನೆಟ್ಟಗಾಗತ್ತೆ. ಆಮೇನ್. ಅಲ್ಲಲೂಯ, ಅಲ್ಲಲೂಯ.
ಹಲ್ಲೆಲೂಯಾ.
ಹೌದಲ್ರಿ? ಏನೂ ಇಲ್ರಿ. ನಮ್ಮ ಮನೆಯಲ್ಲಿ ನನ್ನ ಹೆಂಡತಿನ ಜೋರಾಗಿ ಕೂಗಿದ್ರು ನಾವು ಕಿವಿ ಕೇಳೋಂಗದೇ ಇಲ್ಲ. ಸಣ್ಣದಾಗಿ ಏನೋ ಬೈದಿರ್ಲಿ ನೆಟ್ಟಗಾಗಿರ್ತಾವ ಕಿವಿ. ಏನಂದ್ರಿ ಏನಂದ್ರಿ ಅಂತ ಬರ್ತಾರ. ಆಮೇನ್. ಅಲ್ಲಲೂಯ. ಇದೇ ಏನೋ ಕೆಲಸ ಇತ್ತು ಅಂತ ಹೇಳಿ ಹೆಸರಿಟ್ಟು ಎಷ್ಟೇ ಕೂಗಿದ್ರು ಅವ್ರ ಕಿವಿ ಏನಾಗೋದಿಲ್ಲ, ಕೇಳೋದಲ್ಲ. ಸುಮ್ಮನೆ ಕಿವಿ ಕೇಳದಾರದೇ ಕುಂದಿರ್ತಾರೆ. ಆದ್ರೆ ಸುಮ್ಮನೆ ಕುತ್ಕೊಂಡು ನಾವು ಗುಣಗುಟ್ಟಿರ್ತೀವಿ ನೋಡ್ರಿ, ಇವ್ರದ್ದು ಏನು ಅತಿ ಆಗ್ಬಿಟ್ಟದ ಹಂಗದು ಏನೋ ಒಂದು ಮಾತಾಡಿದ್ರೆ ಸಾಕು, ಏನಂದ್ರಲ್ಲ ಅಂತ ಹೇಳಿ ಬರ್ತಾರೆ. ಆಮೇನ್. ಅಲ್ಲಲೂಯ. ಸೊ ಈ ಲೋಕದ ಕೆಲಸಕ್ಕೆ ಅಥವಾ ಕೆಟ್ಟ ವಿಷಯಗಳಿಗೆ ನಮ್ಮ ಕಿವಿ ಏನಾಗುತ್ತೆ? ನೆಟ್ಟಗಾಗತ್ತೆ. ಅಲ್ಲಲೂಯ. ಆದ್ರೆ ದೇವರ ವಾಕ್ಯಕ್ಕೆ ನಮ್ಮ ಕಿವಿಗಳನ್ನ ಏನ್ ಮಾಡ್ಬೇಕಂತ ನಾವು ಚಾಚಬೇಕು. ಅಲ್ಲೆಲೂಯ. ದೇವರ ವಾಕ್ಯಗಳನ್ನು ಕೇಳಿ ಅದರಂತೆ ನಡೆಯುವಂತವರಾಗಿರ್ಬೇಕು.
ಆಮೆನ್.
ಆಮೇನ್, ಅಲ್ಲೆಲೂಯ. ಕೆಲವೊಮ್ಮೆ ಒಳ್ಳೆ ಮಾತು ಹೇಳುವವರು ದುಷ್ಟರಾಗ್ಬಿಡ್ತಾರಂತ. ಆಮೇಲೆ ದುಶ್ಮನ್ ಕಹಾಯೇ ಇಲ್ಲೇ ಇರ್ತಾನೆ. ಅಲ್ಲೆಲೂಯ. ಸೊ ಆದ ಕಾರಣ ಪ್ರಿಯರೇ, ಸೊ ಒಳ್ಳೆ ವಾಕ್ಯಗಳು ಬರುವಾಗ ನಾವೇನ್ ಮಾಡ್ಬೇಕು? ಅದಕ್ಕೆ ಕಿವಿ ಕೊಟ್ಟು ಅದರಂತೆ ನಡೆಯುವಂತವರಾಗಿ ನಾವಿರ್ಬೇಕು. ಆಮೇನ್, ಅಲ್ಲೆಲೂಯ. ಸೊ ದೇವರ ವಾಕ್ಯದಲ್ಲಿ ಒಬ್ಬ ವ್ಯಕ್ತಿ ನಾವು ನೋಡ್ತಾ ಇದ್ದೇವೆ. ಆದಿಕಾಂಡ 6ನೇ ಅಧ್ಯಾಯ 22ನೇ ವಚನ.
ದೇವರು ಅಪ್ಪಣೆ ಕೊಟ್ಟ ಪ್ರಕಾರವೇ
ದೇವರು ಅಪ್ಪಣೆ ಕೊಟ್ಟ ಪ್ರಕಾರವೇ ನೋಹನು ಮಾಡಿದನು.
ನೋಹನು ಮಾಡಿದನು.
ಸಾಕು. ಆಮೇಲೆ ಎಷ್ಟು ಚೆನ್ನಾಗಿ ಕಿವಿ ಕೊಟ್ಟ ನೋಡ್ರಿ. ನೋಹ ಎಂಬುದಾಗಿರುವಂತ ಒಂದು ವ್ಯಕ್ತಿ ದೇವರು ಅಪ್ಪಣೆ ಕೊಟ್ಟಿದ ಪ್ರಕಾರವಾಗಿಯೇ ನೋಹನು ಮಾಡಿದನು.
ಆಮೆನ್.
ಆಮೇಲೆ ನೋಹ ಯಾರು? ಆದಿ ಕಾಲದಲ್ಲಿದ್ದಂತ ಒಂದು ಹಳೆಯ ಮನುಷ್ಯ. ಆಮೇನ್, ಅಲ್ಲೆಲೂಯ. ಅವನ ಆಯುಷ್ಯ ಲಾಸ್ಟ್. ಆಮೇಲೆ ಮನುಷ್ಯನ ಆಯುಷ್ಯ ಹಂಗೆ ಕಡಿಮೆ ಆಗ್ತಾ ಬಂತು. ಅಲ್ಲೆಲೂಯ. ಅವನೇ ತುಂಬಾ ದಿವಸಗಳು ಬದುಕಿದಂತ ವ್ಯಕ್ತಿಗಳಲ್ಲಿ ಕೊನೆಯ ವ್ಯಕ್ತಿ. ಅಲ್ಲೆಲೂಯ, ನೋಹ. ಆಮೇಲೆ ಮನುಷ್ಯನ ಆಯುಷ್ಯ ಏನ್ ಮಾಡ್ಬಿಟ್ರು ದೇವರು? ಹಂಗೆ ಕಡಿಮೆ ಮಾಡ್ಕೊಂಡು ಬಂದು ಈಗ ಮನುಷ್ಯನ ಆಯುಷ್ಯ ಎಷ್ಟಿದೆ ರೀ? 70, ಬಲ ಹೆಚ್ಚಿದರೆ 80, ಆಮೇಲೆ ಇಲ್ಲ. ಅಲ್ಲೆಲೂಯ. 120 ವರ್ಷ ದೇವರು ಕೊಟ್ಟದ ಆಯುಸ್ಸು. ಅಲ್ಲೆಲೂಯ. ದೇವರು ಕೊಟ್ಟ ಆಯುಷ್ಯ ಎಷ್ಟ್ರಿ? 120 ವರ್ಷ. ಆದರೂ ನಾವು 120 ವರ್ಷ ಬದುಕ್ತಾ ಇಲ್ಲ. ಯಾಕ? ಎಲ್ಲ ಪರಿಸ್ಥಿತಿಗಳು ಚೇಂಜ್ ಆಗ್ತಾ ಇದೆ, ನಮ್ಮ ಆಹಾರಗಳು ಚೇಂಜ್ ಆಗ್ತಾ ಇದೆ. ಅಲ್ಲೆಲೂಯ. ಹೌದಲ್ರಿ? ಆವಾಗೆಲ್ಲ ನೋಡಿ ನೋಡಿ ಊಟ ಮಾಡ್ತಿದ್ದೀವಿ. ಅಲ್ಲೆಲೂಯ. ತಿಂಗಳಿಗೊಮ್ಮೆ ಚಿಕನ್ ತಗೊಂಡ್ ಬಂದು ತಿಂತಿದ್ದೀವಿ. ಈಗ ಹಂಗ ವಾರಕ್ಕೊಮ್ಮೆ ಇಲ್ಲ, ದಿನ. ಆಮೇನ್, ಅಲ್ಲೆಲೂಯ. ಎಗ್ ರೈಸ್ ಅಂತ ಮಾಡ್ತಾರಲ್ಲ, ದಿನ ಎಗ್ ಹಾಕಿರ್ತಾರೆ. ಅಲ್ಲೆಲೂಯ. ಆವಾಗ ಆರೋಗ್ಯ ಚೆನ್ನಾಗಿತ್ತು, ಗಟ್ಟಿಯಾಗಿದ್ರು. ಈಗ ಹೆಂಗಿದೆ? ಈಗ ಹೆಂಗಿದೆ ಆಯುಷ್? ಹಂಗೆ ಕಡಿಮೆ ಆಗ್ತಾ ಬಂದಿದೆ. ಇನ್ಸ್ಟೆಂಟ್ ಫುಡ್ಗಳು, ಆಮೇಲೆ ಮ್ಯಾಗಿ 2 ನಿಮಿಷದಲ್ಲಿ ಪಟ್ಟಂತ ಮಾಡಿ ಕೊಟ್ಟು ಬಿಡೋದು. ಸೊ ಒಂದು ಕಾಲದಲ್ಲೆಲ್ಲ ಊಟಕ್ಕಂತೇಳಿ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಿದ್ರು. ಈಗ ಹಂಗಿಲ್ಲ, ಸಿಕ್ಕಿದ್ದನ್ನು ತಗೊಂಡು ಊಟ ಮಾಡಿ ಏನ್ ಮಾಡ್ತಿದ್ವಿ, ಮುಂದೆ ನಡೀತಾ ಇದ್ದೇವೆ. ಅಷ್ಟು ಮಟ್ಟಿಗೆ ಈಗ ಅನ್ನ ಸಿಟಿಗಳಲ್ಲೆಲ್ಲ ಹೋಗ್ತಾ ಇದ್ರೆ ಏನಾಗತ್ತೆ? ಆನ್ಲೈನ್ ಫುಡ್. ಆಮೇಲೆ ಏನ್ ಬೇಕಾ ಇಮಿಡಿಯೇಟ್ ಆಗಿ ಆರ್ಡರ್ ಮಾಡಿದ್ರೆ ಮನೆಗೆ ಬಂದು ಏನ್ ಮಾಡ್ಬಿಡ್ತಾರೆ ಅವರು, ಊಟ ಕೊಟ್ಟು ಬಿಡ್ತಾರೆ. ಅದಕ್ಕೂ ಅಡ್ಡಾಡೋಂಗಿಲ್ಲ. ಅಲ್ಲಿ ಅಡ್ಡಾಡೋದು ಕಡಿಮೆ ಆಗಿದೆ, ತಿನ್ನೋದು ಹೆಚ್ಚಾಗ್ಬಿಟ್ಟಿದೆ, ಆರೋಗ್ಯ ತುಂಬಾ ಕಡಿಮೆ ಆಗ್ಬಿಟ್ಟಿದೆ. ಆದರೂ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯಗಳನ್ನ ಕೇಳಿ ನಡೆಯುವಂತವರಿಗೆ ದೇವರು ಆಯುಷ್ಯಗಳನ್ನು ಹೆಚ್ಚಿಸುವಂತವನಾಗಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಸೊ ಮನುಷ್ಯನು ರೊಟ್ಟಿ ತಿಂದರೆ ಮಾತ್ರವಲ್ಲ, ದೇವರ ಬಾಯಿಂದ ಹೊರಟು ಬರುವ ಪ್ರತಿಯೊಂದು ಮಾತಿನಲ್ಲಿ ಕೂಡ ಅವನು ಏನ್ ಮಾಡ್ತಾನಂತೆ? ಬದುಕುವಂತವನಾಗಿದ್ದಾನೆ.
ಆಮೆನ್.
ಹಲ್ಲೆಲೂಯಾ. ಆದ ಕಾರಣ ದೇವರ ವಾಕ್ಯಕ್ಕೆ ನಾವೇನ್ ಮಾಡಬೇಕು? ಕಿವಿ ಕೊಡುವಂತವರಾಗಿರ್ಬೇಕು. ನೋಹನ ಏನ್ ಮಾಡಿದ್ದಾರೆ? ಕಿವಿ ಕೊಟ್ಟ. ನೋಹ ಏನ್ ಮಾಡಿದ? ಕಿವಿ ಕೊಟ್ಟ. ದೇವರ ವಾಕ್ಯದಲ್ಲಿ ಓದಿದ ಪ್ರಕಾರ 22ನೇ ವಚನದಲ್ಲಿ ದೇವರು ಅಪ್ಪಣೆ ಕೊಟ್ಟ ಪ್ರಕಾರವಾಗಿಯೇ ಅವನು ಮಾಡಿದನು.
ಅಲ್ಲೆಲೂಯ. ಅವನ ಕಾಲದಲ್ಲಿ ಒಂದು ನಾವಿನ ಕಟ್ಲಿಕ್ಕೆ ದೇವರ ಅಪ್ಪಣೆ ಕೊಟ್ಟಿದ್ರು. ಯಾಕೆ ಏನು ಏನು ಪ್ರಶ್ನೆ ಕೇಳಲಿಲ್ಲ. ನಾನು ಹೇಳಿದನ್ನು ನೀನು ಮಾಡಪ್ಪ. ಇಮಿಡಿಯೇಟ್ ಆಗಿ ಅವನೇನ್ ಮಾಡಿದ? ಮಾಡಿದ. ಅಲ್ಲೆಲೂಯ. ಎಷ್ಟು ದಿನ ತಗೊಂಡಿದ್ದನೋ, ಎಷ್ಟು ವರ್ಷ ತಗೊಂಡಿದ್ದನೋ, ಒಬ್ಬೊಬ್ರಿಗೆ ಒಂದೊಂದು ರೆಫರೆನ್ಸ್ ಕೊಡ್ತಾ ಇದ್ದಾರೆ. ಒಬ್ರು 40 ದಿನ ಅಂತಾರೆ, ಒಬ್ರು 1 ವರ್ಷ ಅಂತಾರೆ, ಒಬ್ರು 300 ವರ್ಷ ಅಂತಾರೆ, ಒಬ್ರು 75 ವರ್ಷ ಅಂತಾರೆ, ಒಬ್ರು 120 ವರ್ಷ ಅಂತಾರೆ. ಆದ್ರೆ ಎಷ್ಟು ವರ್ಷ ಅವನ ನಾವಿನ ಕಟ್ಟಿದ ಅಂತ ಗೊತ್ತಿಲ್ಲ. ಅಲ್ಲೆಲೂಯ. ಆದ್ರೆ ಅವನ ನಾವಿನ ಕಟ್ಟುವ ಅಷ್ಟು ವರ್ಷಗಳು ಕೂಡ ಅವನ ತೊಂದರೆಗಳು ಇದ್ದಿರಬಹುದು. ಅಲ್ಲೆಲೂಯ. ಏನೋ ಯಪ್ಪ, ಏನೋ ಹುಚ್ಚರ ಕೆಲಸ ಮಾಡಕತ್ತಿಲ್ಲ, ಏನೋ ಗೊತ್ತಿಲ್ಲದ ಕೆಲಸ ಮಾಡಕತ್ತಿಲ್ಲ, ಏನೋ ಬೇಡವಾದ ಕೆಲಸ ಮಾಡ್ತಾ ಇದೆಯಲ್ಲ, ಇದು ಯಾಕೆ ಮಾಡ್ತಿ, ಅದು ಯಾಕೆ ಮಾಡ್ತಿ ಅಂತ ಅನೇಕರು ಏನ್ ಮಾಡಿರ್ಬೋದು, ಅವನು ಬಂದು ತೊಂದರೆ ಪಡಿಸಿರ್ಬೋದು. ಆದ್ರೂ ಕೂಡ ಅದು ಯಾವುದಕ್ಕೂ ಅವನೇನ್ ಮಾಡ್ಲಿಲ್ಲ, ಕಿವಿ ಕೊಡ್ಲಿಲ್ಲ. ಅವನು ಯಾರು ಕಿವಿ ಕೊಟ್ಟನೋ? ದೇವರ ಆಜ್ಞೆಗೆ, ದೇವರ ಮಾತಿಗೆ, ದೇವರ ಒಂದು ಶಬ್ದಕ್ಕೆ ಮಾತ್ರ ಅವನೇನ್ ಮಾಡಿದನು? ಕಿವಿ ಕೊಟ್ಟನು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಆಮೇನ್. ಹಲ್ಲೆಲೂಯಾ. ಸೊ ದೇವರ ವಾಕ್ಯಕ್ಕೆ ಕಿವಿ ಕೊಡುವವನಿಗೆ ದೇವರು ದೊಡ್ಡ ಕಾರ್ಯಗಳನ್ನು ಮಾಡುತ್ತಾನೆ. ನೋಹನ ಕಾಲದಲ್ಲಿ ಅವನು ದೇವರ ವಾಕ್ಯಕ್ಕೆ ಏನ್ ಮಾಡಿದ? ಅವನು ಕಿವಿ ಕೊಟ್ಟ. ಅದಕ್ಕೆ ದೇವರು ಅವನನ್ನು ಅವನ ಕುಟುಂಬಸ್ಥರನ್ನು ಆ ಒಂದು ನಾವಿ ಒಳಗೆ ಹೋಗ್ಲಿಕ್ಕೆ ಸಹಾಯ ಮಾಡಿದರು. ಅಲ್ಲೆಲೂಯ. ಸೊ ದೇವರು ಏನ್ ಮಾಡಿದ್ರಂತೆ? ಸುಮಾರು ಮಳೆನೇ ಕಾಣದೇ ಇರುವಂತ ವರ್ಷಗಳಲ್ಲಿ ಮಳೆಯನ್ನ ಏನ್ ಮಾಡಿದ್ರು ದೇವರು? ಸುರಿಸಿ ಭೂಮಿಯ ಜಲಗಳು ಏನಾಯ್ತಂತೆ? ಉಕ್ಕಿತ್ತು. ಸರ್ವ ಭೂಮಿಯು ಏನಾಯ್ತು? ನಾಶವಾಯಿತು. ಆದರೆ ನೋಹನ ಕುಟುಂಬ ಮಾತ್ರ ದೇವರು ಕಾಪಾಡಿದ. ಅದು ದೊಡ್ಡ ಕಾರ್ಯ ತಾನೆ.
ಹೌದು.
ಅಲ್ಲೆಲೂಯ. ಅಂತ ದೊಡ್ಡ ನಾವಿನ ದೇವ್ರು ಮಾಡ್ಲಿಕ್ಕೆ ಅವನು ಸಹಾಯ ಮಾಡಿದ್ರೆ ದೊಡ್ಡ ಕಾರ್ಯ. ದೇವರ ಅಷ್ಟು ದೊಡ್ಡ ಜನಾಂಗಗಳಿರುವಂತ ಜಾಗದಲ್ಲಿ ನೋಹನನ್ನು ಮಾತ್ರ ದೇವರು ಏನ್ ಮಾಡಿದ್ರು?
ಕಾಪಾಡಿದರು.
ಕಾಪಾಡಿದರು. ಆಮೇನ್. ಅಲ್ಲೆಲೂಯ. ಸೊ ನಾವು ಯಾವಾಗ ದೇವರ ವಾಕ್ಯಕ್ಕೆ ನಾವು ಕಿವಿಗೊಡ್ತೀವೋ, ದೇವರ ವಾಕ್ಯಗಳನ್ನ ಕೇಳ್ತೀವೋ, ಆಗ ದೇವರು ನಮಗೋಸ್ಕರ ದೊಡ್ಡ ಕಾರ್ಯಗಳನ್ನು ಮಾಡುವಂತವನಾಗಿದ್ದಾನೆ. ಅಲ್ಲೆಲೂಯ. ಆದ ಕಾರಣ ಪ್ರಿಯರೇ, ಈ ವರ್ಷ ದೇವರ ನಮ್ಮ ಜೀವಿತ ದೊಡ್ಡ ಕಾರ್ಯ ಮಾಡಬೇಕಂದ್ರೆ ನಾವು ದೇವರ ವಾಕ್ಯಕ್ಕೆ ಕಿವಿಗೊಟ್ಟು ಶ್ರದ್ಧೆಯಿಂದ ನಡೆಯಬೇಕು. ದೇವರು ಹೇಳಿದನ್ನೇ ಮಾಡುವಂತವರಾಗಿರ್ಬೇಕು. ದೇವರ ವಾಕ್ಯಕ್ಕೆ ವಿಧೇಯರಾಗಿರ್ಬೇಕು. ದೇವರ ವಾಕ್ಯಕ್ಕೆ ಅನುಕೂಲವಾಗಿ ನಡೆಯಬೇಕು. ದೇವರ ಅಪ್ಪಣೆ ಮೇರೆಗೆ ನಾವು ನಡೆಯುವಾಗ ದೇವರು ನಮ್ಮ ಜೀವಿತದಲ್ಲಿ ಏನ್ ಮಾಡ್ತಾನ್ರಿ? ದೊಡ್ಡ ಕಾರ್ಯಗಳನ್ನು ಮಾಡುವಂತವನಾಗಿದ್ದಾನೆ. ಆಮೇನ್. ಅಲ್ಲೆಲೂಯ. ಎರಡನೇದಾಗಿ ನಾವು ನೋಡುತ್ತೇವೆ ಫಿಲಿಪಿಯರ ಪುಸ್ತಕ 4ನೇ ಅಧ್ಯಾಯ 6ನೇ ವಚನ. Philippians chapter 4 verse 6. ಫಿಲಿಪಿಯ 4ನೇ ಅಧ್ಯಾಯ 6ನೇ ವಚನ.
ಯಾವ ಸಂಬಂಧವಾಗಿಯೂ
ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿಯೂ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದನ್ನು ದೇವರಿಗೆ ತಿಳಿಯಪಡಿಸುರಿ.
ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು ಪ್ರಾರ್ಥನೆ ವಿಜ್ಞಾಪನೆ ಮಾಡುತ್ತಾ ನಿಮಗೆ ಬೇಕಾದುದನ್ನು ತಿಳಿಯಪಡಿಸಿರಿ.
ಆಮೇನ್. ದೇವರು ನಿಮ್ಮ ಜೀವಿತದಲ್ಲಿ ದೊಡ್ಡ ಕಾರ್ಯ ಮಾಡಬೇಕಂದ್ರೆ ಇನ್ನೊಂದು ಕೆಲಸ ಮಾಡಬಾರದು, ಇನ್ನೊಂದು ಕೆಲಸ ಮಾಡಬೇಕು. ಅದು ಯಾವ್ದಂದ್ರೆ ಚಿಂತೆ ಮಾಡಬಾರದು, ಎಲ್ಲವನ್ನು ದೇವರಿಗೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡಬೇಕು.
ಹಲ್ಲೆಲೂಯಾ. ಒಂದು, ನಾವೇನ್ ಮಾಡ್ಬೇಕು? ದೇವರ ವಾಕ್ಯಗಳನ್ನು ಕೇಳಿ ಅನುಸರಿಸಬೇಕು. ಎರಡನೇದು, ನಾವು ಚಿಂತೆ ಮಾಡದೆ ಎಲ್ಲವನ್ನು ಯಾರಿಗೆ ತಿಳಿಸ್ಬೇಕಂತ್ರಿ? ದೇವರಿಗೆ ತಿಳಿಯಪಡಿಸಬೇಕು. ಮನುಷ್ಯ ಚಿಂತೆ ಮಾಡಿದ್ರೆ ಏನಾಗೋದಿಲ್ಲ ಅಂತ, ಒಂದು ಉದ್ದನ್ ಬರೀಲಿಕ್ಕೆ ಆಗೋದಿಲ್ಲ. ಇನ್ನು ಸೊರಗ್ತಾನ ಹೊರತು ಬೆಳಿಲಿಕ್ಕೆ ಆಗೋದೇ ಇಲ್ಲ. ನಿನ್ನೆ ಕೂಡ ಒಬ್ಬರು ಪ್ರಾರ್ಥನೆ ರಿಕ್ವೆಸ್ಟ್ ಹೇಳಿದ್ರು. ಸೊ 65 ಕೆಜಿ ಇದ್ದವರು 40 ಕೆಜಿ ಆಗ್ಬಿಟ್ಟಿದ್ದಾರೆ, ಅವ್ರಿಗಾಗಿ ಪ್ರೇಯರ್ ಮಾಡ್ರಿ ಅಂತೇಳಿ. Hallelujah, hallelujah. ಮನುಷ್ಯ ಚಿಂತೆ ಮಾಡಿದ್ರೆ ಏನಾಗ್ತಾನ್ರಿ? ಅವ ಸೊರಗಿ ಹೋಗ್ತಾನೆ. ಆಮೇನ್, ಹಲ್ಲೆಲೂಯಾ. ಸೊ ಚಿಂತೆ ಮಾಡಿದ್ರೆ ಏನಾಗೋದಿಲ್ಲ, ಪ್ರಯೋಜನ ಇಲ್ಲ. ಅದಕ್ಕೆ ದೇವರ ವಾಕ್ಯ ನಮಗೆ ತುಂಬಾ ಚೆನ್ನಾಗಿ ಹೇಳಿದೆ, ಚಿಂತೆ ಮಾಡದೆ ಏನ್ರಿ, ಚಿಂತೆ ಮಾಡದೆ ನಿಮಗೆ ಬೇಕಾದದನ್ನ ಏನ್ ಮಾಡ್ರಿ?
ಚಿಂತೆ ಮಾಡದೆ ಕೇಳು.
ದೇವರ ಹತ್ರ ಕೇಳ್ರಿ. ಪ್ರಾರ್ಥನೆಯೊಂದಿಗೆ, ವಿಜ್ಞಾಪನೆಯೊಂದಿಗೆ ನಿಮಗೆ ಬೇಕಾದದನ್ನ ಏನ್ ಮಾಡ್ರಿ ನೀವು? ದೇವರಿಗೆ ತಿಳಿಯಪಡಿಸ್ರಿ. ಆಮೇನ್. ಸೊ ಪಕ್ಕದಲ್ಲಿದ್ದವ್ರಿಗೆ ಹೇಳ್ರಿ, ಚಿಂತೆ ಮಾಡಬೇಡ್ರಿ.
ಚಿಂತೆ ಮಾಡಬೇಡ.
ಆಮೇನ್. ಏನ್ ಮಾಡಬೇಡ್ರಿ? ಏನ್ ಮಾಡಬೇಡ್ರಿ?
ಚಿಂತೆ ಮಾಡಬೇಡಿ.
ಚಿಂತೆ ಮಾಡಬಾರದಂತೆ. ಅಲ್ಲೆಲೂಯ. ನಮಗೇನ್ ಬೇಕು ಯಾರ ಹತ್ರ ಕೇಳ್ಬೇಕು ನಾವು?
ಹಲ್ಲೆಲೂಯಾ. ದೇವರು.
ಆಮೇನ್, ಅಲ್ಲೆಲೂಯ. ಬೇಕಾದದನ್ನ ಮಾರ್ಕನ ಪುಸ್ತಕ 11ನೇ ಅಧ್ಯಾಯ 24ನೇ ವಚನವನ್ನು ಓದಿಕೊಳ್ಳೋಣ. ಮಾರ್ಕನ ಪುಸ್ತಕ 11:24.
ಆದ ಕಾರಣ ನಾನು ನಿಮಗೆ ಹೇಳುವುದೇನೆಂದರೆ, ನೀವು ಪ್ರಾರ್ಥನೆ ಮಾಡುವಾಗ
ಆದ ಕಾರಣ ನೀವು ಪ್ರಾರ್ಥನೆ ಮಾಡುವಾಗ ಯಾವುಗಳನ್ನು
ಯಾವುಗಳನ್ನು ಆಶಿಸುತ್ತೀರೋ ಅವು ನಿಮಗೆ ಸಿಕ್ಕುವುದೆಂದು
ಅದು ನಿಮಗೆ ಸಿಕ್ಕುವುದೆಂದು ನಂಬಿರಿ.
ನಂಬಿರಿ,
ಆಮೇನ್.
ಆಗ ಅದು ನಿಮಗೇನಾಗತ್ತೆ?
ಹೊಂದುವಿರಿ.
ಹೊಂದುವಿರಿ. ಅಲ್ಲೆಲೂಯ. ನೀವು ಪ್ರಾರ್ಥನೆ ಮಾಡುವಾಗ ಅದು ನನಗೆ ಸಿಗತ್ತೆ, ಅದು ನನಗಾಗತ್ತೆ, ಅದು ನನಗಾಗಿದೆ ಅಂತೇಳಿ ನಾನು ನಂಬಿ ಪ್ರಾರ್ಥನೆ ಮಾಡುವಾಗ ಅದು ನನ್ನ ಜೀವಿತದಲ್ಲಿ ಆಗುತ್ತದೆ.
ಆಮೇನ್. ಹಲ್ಲೆಲೂಯಾ.
ಅಲ್ಲೆಲೂಯ. ಯಾಕಂದ್ರೆ ನಾವು ಕೂಡ ಪ್ರಾರ್ಥನೆ ಮುಗಿಸುವಾಗ ಏನಂತ ಪ್ರಾರ್ಥನೆ ಮುಗಿಸ್ತೇವೆ?
ಹಲ್ಲೆಲೂಯಾ.
ಬೇಡಿ ಹೊಂದಿಕೊಂಡಿದ್ದೇವೆ ತಂದೆಯೇ ಅಂತೀವಿ.
ಬೇಡಿಕೊಂಡಿದ್ದೇವೆ. ಆಮೇನ್.
ಅರ್ಥ ಏನು? ನಾನು ಪ್ರಾರ್ಥನೆ ಮಾಡುವಾಗಲೇ ನನಗೆ ಬಂದ್ಬಿಟ್ಟೈತಿ, ನನಗೆ ಸಿಕ್ಬಿಟ್ಟೈತಿ ಅಂತ ಹೇಳಿ ನಾನು ನಂಬುತ್ತೀನಿ. ಅದಕ್ಕಾಗಿ ಆ ಪ್ರಾರ್ಥನೆ ನನ್ನ ಜೀವಿತದಲ್ಲಿ ಆಗುತ್ತದೆ.
ಆಮೇನ್. ಹಲ್ಲೆಲೂಯಾ.
ಈ ವರ್ಷ ದೇವರ ದೊಡ್ಡ ಕಾರ್ಯಗಳನ್ನು ಮಾಡ್ಬೇಕಂದ್ರೆ ನಾನು ಏನ್ ಮಾಡ್ಬೇಕಂತೆ? ಸೊ ದೇವರ ಹತ್ರ ಹೋಗಿ ಮೊರೆ ಇಡಬೇಕು, ಪ್ರಾರ್ಥಿಸ್ಬೇಕು. ಅದು ನನ್ನ ಜೀವಿತದಲ್ಲಿ ಆಗತ್ತೆ ಅಂತ ನಂಬಿ ನಾನೇನ್ ಮಾಡ್ಬೇಕು? ಹೊಂದಿಕೊಳ್ಳಬೇಕು. ಅಂದ್ರೆ ಅದು ನನ್ನ ಜೀವಿತದಲ್ಲಿ ಏನಾಗತ್ತೆ? ಆಗ್ತದೆ. ಆಮೇನ್, ಹಲ್ಲೆಲೂಯಾ. ಸೊ ಒಂದ್ ಕಡೆ ನಾವು ನೋಡ್ತೀವಿ, ಮೋಶೆ ಇಸ್ರಾಯೇಲ್ ಜನರು ಏನ್ ಮಾಡ್ತಾನೆ? ಕರ್ಕೊಂಡು ಹೋಗ್ತಾ ಇರ್ತಾನೆ. ವಾಕ್ಯ ಓದಿಕೊಳ್ಳೋಣ. ವಿಮೋಚನೆ ಕಾಂಡ 14ನೇ ಅಧ್ಯಾಯ 14ನೇ ವಚನ. ವಿಮೋಚನೆ ಕಾಂಡ 14ನೇ ಅಧ್ಯಾಯ 14ನೇ ವಚನ.
ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು.
ಯೆಹೋವನು ನಿಮಗಾಗಿ ಏನ್ ಮಾಡುವನು? ಯುದ್ಧ ಮಾಡುವನು.
ನೀವಂತೂ ಸುಮ್ಮನೆ ಇರಿ ಎಂದು ಹೇಳಿದನು.
ನೀವಂತೂ ಸುಮ್ಮನೆ ಇರ್ರಿ. ಆಮೇನ್. ನೀವು ಕುಸ್ತಿ ಮಾಡಕ್ ಹೋಗ್ಬೇಡ್ರಿ, ನೀವು ಜಗಳ ಮಾಡಕ್ ಹೋಗ್ಬೇಡ್ರಿ, ನೀವು ಯುದ್ಧ ಮಾಡಕ್ ಹೋಗ್ಬೇಡ್ರಿ, ನೀವು ಶಪಿಸ್ಲಿಕ್ಕೆ ಹೋಗ್ಬೇಡ್ರಿ. ನೀವೇನ್ ಮಾಡ್ರಿ? ಸುಮ್ಮನೆ ಇರ್ರಿ, ದೇವ್ರು ನಿಮಗೋಸ್ಕರ ಯುದ್ಧ ಮಾಡುತ್ತಾನೆ.
Amen. Hallelujah.
ಅಲ್ಲೆಲ್ಲ ಯುದ್ಧ ಅಂದ್ರೆ ನಾವು ಏನ್ ಮಾಡ್ಬೇಕು? ಯುದ್ಧ ಮಾಡ್ಲೇಬೇಕು. ಆದ್ರೆ ದೇವ್ರ ಯುದ್ಧದಲ್ಲಿ ಏನ್ ಹೇಳ್ತಾರೆ? ನೀವು ಯುದ್ಧ ಮಾಡ್ಬೇಡ್ರಿ, ದೇವರು ನಿಮಗೋಸ್ಕರ ಏನ್ ಮಾಡ್ತಾನ? ಅವನು ಯುದ್ಧ ಮಾಡುತ್ತಾನೆ.
Amen.
ಆಮೇನ್, ಅಲ್ಲೆಲೂಯ. ಸೊ ದೇವ ನಮಗಾಗಿ ಏನ್ ಮಾಡ್ತಾನಂತ್ರಿ? ಯುದ್ಧ ಮಾಡುತ್ತಾನೆ. ನಾವು ಸುಮ್ಮನೆ ಇದ್ದು ಪ್ರಾರ್ಥನೆ ಮಾಡ್ಬೇಕು. ಸುಮ್ಮನೆ ಇರ್ರಿ ಅಂದ್ರೆ ಹೋಗಿ ಮಕ್ಕೊಳ್ಳೋದಲ್ಲ. ಆಮೇನ್, ಅಲ್ಲೆಲೂಯ. ಇವತ್ತು ಅನೇಕರು ಸುಮ್ಮನೆ ಇರೋದಿದ್ರೆ ಅಂದ್ರೆ ಸಾಕು, ಏನ್ ಮಾಡ್ಬಿಡ್ತೀವಿ?
ಮೌನವಾಗಿರ್ತೀವಿ.
ಆಮೇನ್, ಅಲ್ಲೆಲೂಯ. ಸುಮ್ಮನೆ ಇರಂದ್ರೆ ಗಪ್ಪಾಗ್ಬಿಡ್ತೀವಿ. ಅಲ್ಲೆಲೂಯ. ಆದ್ರೆ ವಾಕ್ಯ ಹೇಳ್ತಾ ಇದೆ, ಸುಮ್ಮನೆ ಇರ್ರಿ ಅಂದ್ರೆ ಏನರ್ಥ? ಪ್ರಾರ್ಥನೆ ಮಾಡ್ತಾ ಇರ್ರಿ. ಅಲ್ಲೆಲೂಯ. ನೀವು ಪ್ರಾರ್ಥನೆ ಮಾಡುವಾಗ ದೇವರು ನಿಮಗೋಸ್ಕರ ಯುದ್ಧ ಮಾಡುತ್ತಾನೆ. ಅಲ್ಲೆಲೂಯ. ಸೊ ವಾಕ್ಯದಲ್ಲಿ ನೋಡ್ತಾ ಇದೆ, ಮೋಸೆ 15ನೇ ವಚನ ಓದೋಣ.
ಆಗ ಕರ್ತನು ಮೋಶೆಗೆ, ನೀನು ನನಗೆ ಯಾಕೆ ಮೊರೆಯಿಡುತ್ತೀ?
ಆಗ ಯೆಹೋವನು
ನೀನು ನನಗೆ ಯಾಕೆಪ್ಪ ಮೊರೆ ಇಡುತ್ತಿ?
ಇಸ್ರಾಯೇಲ್ ಮಕ್ಕಳು ಮುಂದೆ ಹೋಗಬೇಕೆಂದು ಹೇಳು.
ಮುಂದೆ ಹೋಗಬೇಕೆಂದು ಹೇಳು. ಅಲ್ಲೆಲೂಯ. ಅವ ಪ್ರಾರ್ಥನೆ ಮಾಡ್ತಾ ಇದ್ದಾನ, ಸುಮ್ಮನೆ ಇರುವಿರಿ ಅಂತ ಹೇಳಿ ಅವ ಏನ್ ಮಾಡ್ಲಿಲ್ಲ, ಸುಮ್ಮನೆ ಇಲ್ಲ. ಮೋಸೆ ಏನ್ ಮಾಡ್ತಿದ್ನಂತೆ? ಅವನು ದೇವರ ಹತ್ರ ಮೊರೆ ಇಡ್ತಾ ಇದ್ದ. ಅದಕ್ಕೆ ದೇವ್ರ ಉತ್ತರ ಅಲ್ಲಿ ಬರ್ತಾ ಇದೆ, ನೀನ್ ಯಾಕಪ್ಪ ನನ್ನ ಹತ್ರ ಮೊರೆ ಇಡ್ತಾ ಇದ್ದಿ? ನೀನ್ ಇಸ್ರಾಯೇಲ್ ಕರ್ಕೊಂಡು ನಡಿ. ಅಯ್ಯೋ ಸಮುದ್ರ ನಡಿಯೋ, ನಿನ್ ಕೈಯಾಗ ಏನ್ ಕೊಟ್ಟಿನಿ, ಕೋಲ್ ಐತಲ್ಲ, ಚಾಚು ಹೋಗು ಅಂತಾನ. ಆಮೇನ್. ಎಂತ ದೊಡ್ಡ ಕಾರ್ಯ! ಸಮುದ್ರ ಇಬ್ಬಾಗ ಆಗೋದೆಲ್ಲ ದೊಡ್ಡ ಕಾರ್ಯ. ಅದು ಕೂಡ ಸೈಂಟಿಫಿಕಲ್ ಪ್ರೂವ್ ಅಂತ ಹೇಳಿ ಈಗ ರೆಕಾರ್ಡ್ಗಳಿದೆ. ಆಮೇನ್, ಅಲ್ಲೆಲೂ. ಯಾಕಂದ್ರೆ ದೇವರು ದೊಡ್ಡ ಕಾರ್ಯಗಳನ್ನು ಮಾಡುತ್ತಾನೆ.
Amen.
ಅಲ್ಲೆಲೂ. ಯಾವಾಗ? ನಾವು ಸುಮ್ಮನೆ ಇದ್ದು ಪ್ರಾರ್ಥನೆ ಮಾಡುವಾಗ.
Amen.
Alleluia. ಅರ್ಥ ಆಯ್ತಲ್ರಿ? ನಾವು ದೇವರ ಸಮ್ಮುಖದಲ್ಲಿ ಏನ್ ಮಾಡ್ಬೇಕು? ಮೊರೆ ಇಡುವಾಗ, ಪ್ರಾರ್ಥನೆ ಮಾಡುವಾಗ, ನಮಗ್ ಬೇಕಾದದನ್ನ ದೇವರಿಗೆ ತಿಳಿಯಪಡಿಸುವಾಗ ದೇವರು ಎಂತ ಇಕ್ಕಟ್ಟಾದ ಮಾರ್ಗಗಳಲ್ಲಿ ದೇವರ ಮಾರ್ಗಗಳನ್ನು ತೊರೆಯುತ್ತಾನೆ. ಅಲ್ಲೆಲೂಯ. ದಾರಿನೇ ಇಲ್ಲ ಅಂತ ಚಿಂತೆ ಮಾಡಬೇಡ್ರಿ. ಅದಕ್ಕೆ ಚಿಂತೆ ಮಾಡಬೇಡ್ರಿ ಅಂತ ಹೇಳಿ ಫಿಲಿಪಿಯದಲ್ಲಿ ವಾಕ್ಯದಲ್ಲಿ ಓದಿದ್ದೇವೆ. ಚಿಂತೆ ಮಾಡಬೇಡ್ರಿ, ಅಯ್ಯೋ ದಾರಿ ಮುಚ್ಚೋಗ್ಬಿಟ್ಟೈತಿ, ಎಲ್ಲ ಕಡೆ ಬಂದಾಗಿದೆ ಅಂತ ಚಿಂತೆ ಮಾಡಬೇಡ್ರಿ. ನೀವು ಮೊರೆ ಇಡ್ರಿ, ಬೇಕಾದದನ್ನ ತಿಳಿಯಪಡಿಸ್ರಿ. ದೇವರು ನಿಮಗೋಸ್ಕರ ಮಾರ್ಗಗಳನ್ನ ಏನ್ ಮಾಡ್ತಾನೆ? ತೊರೆಯುವಂಥವನಾಗಿದ್ದಾನೆ. ಅಲ್ಲೆಲೂಯ. ಆದ ಕಾರಣ ಈ ವರ್ಷ ನಾವೇನ್ ಮಾಡ್ಬೇಕು? ಮೊರೆ ಇಡುವಂಥವರಾಗಿರ್ಬೇಕು.
Amen.
ಎಲ್ಲಾ ವಿಷಯಕ್ಕೆ ದೇವರ ಹತ್ರ ಏನ್ ಮಾಡ್ಬೇಕು? ನಾವು ಪ್ರಾರ್ಥನೆ ಮಾಡುವಂತವರಾಗಿರಬೇಕು. ಅಲ್ಲೆಲೂಯ. ಸೊ ಈ ವರ್ಷ ಎರಡು ಕಾರ್ಯಗಳನ್ನು ಸತತವಾಗಿ ಹೊಂದಿಕೊಳ್ಳಬೇಕು. ಒಂದು, ದೇವರ ವಾಕ್ಯಗಳನ್ನು ಶ್ರದ್ಧೆಯಿಂದ ಕೇಳಿ ನಡೆಯಬೇಕು. ಎರಡನೇದು, ಯಾವ ವಿಷಯವ ಚಿಂತೆ ಮಾಡದೆ ಎಲ್ಲಾ ವಿಷಯದಲ್ಲಿ ದೇವರಿಗೆ ಏನ್ ಮಾಡ್ತಾ ಇರ್ಬೇಕು? ನಾವು ಮೊರೆ ಇಡ್ತಾ ಇರಬೇಕು, ಪ್ರೇಯರ್ ಮಾಡ್ತಾ ಇರಬೇಕು, ಬೇಡಿಕೊಳ್ಳುತ್ತಾ ಇರಬೇಕು, ಒಪ್ಪಿಸಿಕೊಡ್ತಾ ಇರಬೇಕು.
ಮೊರೆ ಇಡ್ತಾ ಇರ್ಬೇಕು.
ಅಲ್ಲೆಲೂಯ. ಅರ್ಥ ಆಯ್ತಲ್ಲ? ಸೊ ಯಾಕಂದ್ರೆ ಇಸ್ರಾಯೇಲ್ ಜನರನ್ನು ದೇವರು ಕರ್ಕೊಂಡು ಬರ್ತಾ ಇರುವಾಗ ಅವರ ಪ್ರಾರ್ಥನೆ ಅನೇಕ ಕಡೆಗಳಲ್ಲಿ ಅವ್ರಿಗೆ ದಾರಿ ಮಾಡಿಕೊಟ್ಟಿದೆ.
Amen.
ಅಲ್ಲೆಲೂಯ. ಅವ್ರು ಹೋಗಿ ದೊಡ್ಡ ಯುದ್ಧ ಎಲ್ಲ ಮಾಡಿಲ್ಲ. ನೀವು ಬೇಕಂದ್ರೆ ನೋಡ್ರಿ, ಕಾನಾನ್ ದೇಶ ಬಂದು ಸೇರೋ ತನಕ ಅವ್ರು ದೊಡ್ಡ ಯುದ್ಧ ಏನು ಮಾಡಿಲ್ಲ. ಕೇವಲ ಏನ್ ಮಾಡ್ತಾರೆ? ಸ್ತುತಿ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಮುಂದೆ ಹೋಗ್ತಾರೆ, ದೇವ್ರ ಮಾರ್ಗ ಮಾಡ್ತಾ ಇದ್ದಾರೆ. ಅಲ್ಲೆಲೂಯ. ಸೊ ನಮ್ಮ ಜೀವಿತದಲ್ಲಿ ಇವತ್ತು ನಾವು ಪ್ರಾರ್ಥನೆ ಆರಾಧನೆಯೊಂದಿಗೆ ಮುಂದೆ ಹೋಗುವಾಗ ದೇವರು ಎಂತ ಯೆರಿಕೋ ಕೋಟೆ ಇದ್ದು ದೇವರು ನಮಗೋಸ್ಕರ ಬೆಳೆಸ್ತಾನೆ. ಅಲ್ಲೆಲೂಯ. ಎಂತ ದೊಡ್ಡ ಕೆಂಪು ಸಮುದ್ರ ಇದ್ದು ದೇವರು ಇಬ್ಬಾಗ ಮಾಡುತ್ತಾನೆ. ಅಲ್ಲೆಲೂಯ. ಯಾಕಂದ್ರೆ ನಾವು ಬೇಕಾದದನ್ನ ಯಾರಿಗೆ ತಿಳಿಯಪಡಿಸ್ಬೇಕು? ನಾವು ದೇವರಿಗೆ ಮೊರೆ ಇಡಬೇಕು. ಅಲ್ಲೆಲೂಯ. ಸೊ ಬೇಕಾದದನ್ನ ದೇವರಿಗೆ ಮೊರೆ ಇಡ್ರಿ. ಸಣ್ಣ ವಿಷಯವಾಗಿರಲಿ, ದೊಡ್ಡ ವಿಷಯವಾಗಿರಲಿ, ಬೇಕಾದದನ್ನು ನಾವು ಮೊರೆ ಇಡುವಾಗ ದೇವರು ನಮಗೋಸ್ಕರ ಮಾರ್ಗಗಳನ್ನು ಮಾಡುವಂತವನಾಗಿದ್ದಾನೆ. ಅಲ್ಲಲೂಯ. ಸೊ ಇವತ್ತು ಕೂಡ ಎಷ್ಟೋ ವರ್ಷಗಳಿಂದ ನಡೆದಿದ್ದನ್ನು ಇವತ್ತು ನೆನಪು ಮಾಡಿ ಒಬ್ಬರು ಕೇಳಿದ್ರು ನನಗೆ. ಅದರಲ್ಲಿ ಸುಮಾರು ವರ್ಷ 2014ರಲ್ಲಿ ನಡೆದಂತ ಒಂದು ವಿಷಯವನ್ನ ಹೋದ ವಾರ ಒಬ್ಬರು ನೆನಪು ಮಾಡಿ ನನಗೆ ಜ್ಞಾಪಕ ಮಾಡಿದ್ರು. ಒಬ್ಬರಿಗೆ ಇನ್ನೊಬ್ಬರಿಗೆ ಹೇಳ್ತಿದ್ರು. ಸೊ ಇಬ್ಬರು ತಮಿಳ್ನಾಡಿಂದ ಬಂದಿದ್ರು, ಒಂದು ಯಾವುದೋ ಫ್ಯಾನ್ ಕೆಲಸಕ್ಕೋಸ್ಕರ ಬಂದಿದ್ರು. ಅವಾಗ ಹಂಗೆ ಬಂದು ನನ್ನ ಹತ್ರ ಬಂದು ಮಾತಾಡಿದ್ರು. ಸೊ ಮಾತಾಡುವಾಗ ಅವರು ಅವ್ರಿಗೆ ಪರಿಚಯ ಮಾಡ್ತಾ ಇದ್ದಾರೆ, ಇವ್ರ ವಿಷಯ ನನಗೆ ಗೊತ್ತಿಲ್ಲಲ್ಲ ಅಂತ. ಏನಾಯ್ತು ರೀ? ಇಲ್ಲ, ಈ ತರ ಮಹಾರಾಷ್ಟ್ರದಲ್ಲಿ ಒಂದು ಮಿಷಿನ್ ಬಂದಾಗಿತ್ತು, 20 ದಿನ ಕಾಣಿಸ್ತಿತ್ತು, ಆದ್ರೆ ಇವರು ಒಂದು ಪ್ರಾರ್ಥನೆ ಆ ದಿನ ಮಿಷಿನ್ ರೆಡಿ ಆಯ್ತು ಅಂತ ಹೇಳಿ. ಅಲ್ಲೆಲೂಯ. ನಾನೇ ಮರ್ತು ಬಿಟ್ಟಿದ್ದೀನಿ, ಅವ್ರು ನೆನಪಿಟ್ಕೊಂಡಿದ್ದಾರೆ. ದೇವರಿಗೆ ಸ್ತೋತ್ರ ಅಂದೆ ನಾನು. ಅಲ್ಲೆಲೂಯ. ಸೊ ಈ 10 ವರ್ಷಗಳಾದ ನಂತರನೂ ದೇವರು ಆ ಒಂದು ವಿಷಯಗಳನ್ನು ಜ್ಞಾಪಕ ಮಾಡ್ತಾ ಇದ್ದಂದ್ರೆ ಸಣ್ಣ ಪ್ರಾರ್ಥನೆ ಆವತ್ತನ ಮಾಡಿದ್ದು ಚಿಕ್ಕ ಪ್ರಾರ್ಥನೆ. ಅಲ್ಲೆಲೂಯ, ಅಲ್ಲೆಲೂಯ. ಯಾಕಂದ್ರೆ ದಿನನಿತ್ಯ ಪ್ರಾರ್ಥನೆ ಬಿಡೋದಿಲ್ಲ. ಸೊ ನಿನ್ನೆ ಕೂಡ ಒಬ್ಬ ಪಾಸ್ಟರ್ನ ಕರ್ಕೊಂಡು ನರಗಳಿಗೆ ಹೋಗುವಾಗ ನಾನು ಮೊದಲು ಕೆಲಸ ಮಾಡಿದ ಆ ಒಂದು ಫ್ಯಾನ್ಗೆ ಹೋಗಿ ನಾನು ಅವ್ರನ್ನ ತೋರಿಸಿದೆ, ಇದೇ ನೋಡ್ರಿ ನಾನು ಕರ್ನಾಟಕಕ್ಕೆ ಫಸ್ಟ್ ಫಸ್ಟ್ ಬಂದಾಗ ಈ ಮಿಷನ್ ನೋಡ್ಕೊಂತಿದ್ದೆ ಅಂತ ಹೇಳಿ ಅವ್ರು ನಾನು ಹೇಳುವಾಗ, ಓ ನಿಮ್ಮನ್ನ ಕರ್ನಾಟಕ ಕರೆಸಿದ್ದೇನ್ರಿ ಅಂತ ಕೇಳಿದ್ರು. ಹೌದು ನೋಡ್ರಿ, ಇದೇ ಕರೆಸಿತ್ತು ಅಂತ ಹೇಳಿ ಹಾಗೆ ಮಾತಾಡ್ತಾ ಇದ್ದೆ ಅವ್ರ ಹತ್ರ. ಅವಾಗ ಮಾತಾಡ್ತಿರುವಾಗ ಸುಮಾರು ಅವಾಗಿಂದನೇ ಒಬ್ಬ ಹುಡುಗ ಅಲ್ಲಿ ಕೆಲಸ ಮಾಡ್ತಿದ್ದಾನೆ. ಅವನು ಪಾಸ್ಟರ್ ಹತ್ರ ಮಾತಾಡ್ತಿದ್ರು, ಏ ಸರ್ ಬರ್ತಿದ್ರಿ, ಒಟ್ಟ ಅವ್ರು ಬಂದ್ರೆ ಮಿಷನ್ ಒಳಗೆ ಹೋದ್ರೆ ಹೊರಗೆ ಬರೋದೇ ಇಲ್ರಿ ಅವ್ರು. ಅವ್ರು ಬಂದು ಬಿಡ್ತಾರೆ, ಅವ್ರ ಕೈಯಾಗಿರೋ ಬೈಬಲ್ ತಗೊಂಡು ಒಳಗೆ ಹೋಗಿ ಕುಂತು ಬಿಡ್ತಾರ್ರಿ, ಒಟ್ಟ ಹೊರಗೆ ಬರೋಂಗಿಲ್ಲ ನೋಡ್ರಿ. ಅವ್ರು ಯಾವಾಗ್ಲೂ ಪ್ರೇಯರ್ ಮತ್ತೆ ವಾಕ್ಯ, ಪ್ರೇಯರ್ ವಾಕ್ಯ, ಒಳಗೆ ಕುತ್ಕೊಂಡ್ರು ಅವರು. ಸರ್ ನಮಗೆ ಏನೋ ಬೇಕಂದ್ರೆ ಸರ್ ನಿಮಗೆ ನೀರು ಬೇಕ್ರ ಸರ್ ಅಂತ ನಾವೇ ಹೋಗಿ ಕೇಳಬೇಕು. ಅಷ್ಟು ಮಟ್ಟಿಗೆ ಅವ್ರು ಬಂದ್ರೆ ಒಳಗೆ ಫ್ಯಾನ್ ಒಳಗೆ ಕುಂತು ಬಿಡುವವರು. ಅವ್ರು ಯಾವಾಗಲೂ ಓದ್ತಾ ಇರೋರು ಅಂತ ಹೇಳಿ ನನ್ನ ಜೊತೆಗೆ ಒಂದು ಪಾಸ್ಟರ್ ಹತ್ರ ಅವ್ರು ಏನ್ ಮಾಡ್ತಿದ್ರು, ಸಾಕ್ಷಿ ಹೇಳ್ತಾ ಇದ್ರು. 15 ವರ್ಷ ಆಯ್ತು ನಾನು ಆ ಫ್ಯಾನ್ ಕೆಲಸ ಬಿಟ್ಟು, ಆದ್ರೆ ಈಗಲೂ ಅವ್ರು ನನ್ನ ವಿಷಯದಲ್ಲಿ ನೆನಪಿಟ್ಟುಕೊಂಡಿದ್ದಾರೆ. ಇದೆಲ್ಲ ಈ ವರ್ಷ ದೇವರು ಒಂದೊಂದನ್ನು ನೆನಪು ಮಾಡ್ತಾ ಇದ್ದಾನೆ ಅವರವರ ಮುಖಾಂತರವಾಗಿ. ನಾನು ನಿಜವಾಗ್ಲೂ ಇಷ್ಟೆಲ್ಲ ಜನ ನೆನಪಿಟ್ಟಿದ್ದಾರೆ ಅಂತ ಹೇಳಿ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಸಾಕ್ಷಿಗಳನ್ನ ದೇವರು ಅಲ್ಲಲ್ಲಿ ಉಳಿಸಿದಾನಂತ ಹೇಳಿ ತುಂಬಾ ಸಂತೋಷ ಆಗ್ತಾ ಇದೆ. ಅಲ್ಲೆಲೂಯ. ನಾವು ನಿಜವಾಗಲೂ ವಾಕ್ಯವನ್ನು ಓದುತ್ತಾ ಪ್ರಾರ್ಥನೆಯನ್ನು ಮಾಡುತ್ತಾ ಮುಂದೆ ಹೋಗುವಾಗ ದೇವರು ನಮಗೋಸ್ಕರ ದೊಡ್ಡ ಕಾರ್ಯಗಳನ್ನು ಮಾಡುತ್ತಾನೆ. ಅಲ್ಲಲ್ಲಿ ಆದ ಕಾರಣ ಪ್ರಿಯರೇ, ಈ ವರ್ಷ ನಾವು ಈ ವಾಗ್ದಾನವನ್ನು ನಮ್ಮ ಜೀವಿತದಲ್ಲಿ ಹೊಂದಿಕೊಳ್ಳಬೇಕಂದ್ರೆ ಎರಡು ಕಾರ್ಯಗಳು ಕಡ್ಡಾಯವಾಗಿ ಮಾಡಬೇಕು. ಒಂದು, ದೇವರ ವಾಕ್ಯಗಳನ್ನು ಓದಬೇಕು. ಆಮೇಲೆ ಅಲ್ಲಲ್ಲಿ ಅದರಂತೆ ನಡೀಬೇಕು. ಎರಡನೇದು, ಚಿಂತೆ ಮಾಡಬಾರ್ದು. ಏನ್ ಮಾಡ್ಬೇಕು? ದೇವರಿಗೆ ಮೊರೆ ಇಡ್ರಿ. ಚಿಕ್ಕ ವಿಷಯವಾಗಿರಲಿ ದೊಡ್ಡ ವಿಷಯವಾಗಿರಲಿ, ಎಂತ ವಿಷಯದನ್ನು ಯಾರು ತಿಳಿಯಪಡಿಸ್ರಿ?
ದೇವರಿಗೆ ತಿಳಿಯಪಡಿಸಿರಿ. ದೇವರು ಉತ್ತಮವಾದ ರೀತಿಯಲ್ಲಿ ನಮ್ಮನ್ನು ನಡೆಸುವಂತವನಾಗಿದ್ದಾನೆ.
Amen. Hallelujah. Amen.
ಸಹಾಯಕನು ಹೆಂಗ್ ಬರ್ತಾರಂತ ಹೇಳಿ ಬರೋಂಗಿಲ್ಲ ಪ್ರಿಯರೇ. ದೇವರು ನಮಗೋಸ್ಕರ ಸಹಾಯಕರುಗಳನ್ನ ಕಳಿಸ್ತಾನೆ.
Amen.
Hallelujah. ನಮಗೋಸ್ಕರ ದೇವರು ಅನೇಕ ಕಾರ್ಯಗಳನ್ನ ಮಾಡ್ಲಿಕ್ಕೆ ಆತನ ಶಕ್ತನಾಗಿದ್ದಾನೆ. ಸೊ ಈ ಒಂದು ಎರಡು ಸಾಕ್ಷಿಗಳಲ್ಲ, ಅನೇಕ ಸಾಕ್ಷಿಗಳಿದೆ. ಇನ್ನು ವಿಚಾರ ಮಾಡೋದಾದ್ರೆ ಅನೇಕ ಸಾಕ್ಷಿಗಳು ನಾವು ಮರೆತು ಬಿಟ್ಟಿದ್ದೀವಿ. ದೇವರು ಮಾಡಿದ ದೊಡ್ಡ ದೊಡ್ಡ ಕಾರ್ಯಗಳನ್ನ ಏನ್ ಮಾಡಿದ್ವಿ ನಾವು?
ಮರೆತು ಬಿಟ್ಟಿದೆ.
ಮರೆತಿದ್ದೀವಿ. ದೇವರು ಮಾಡಿದ ಉಪಕಾರಗಳು ತುಂಬಾ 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 ಇದೆ.
ಇದೆ.
ಬರ್ಸಿದ್ರೆ ಇಡೀ ಜೀವನತ್ತೆಲ್ಲ ಬರ್ಕೊಂಡೆ ಕುಂದಿರ್ಬೇಕು, ಅಷ್ಟು ದೊಡ್ಡ ಲಿಸ್ಟ್ ಇದೆ.
ಒಂದು ಲಿಸ್ಟೇ ಆಗುತ್ತೆ.
ಆದ್ರೆ ಇವತ್ತು ದೇವರು ನಮ್ಮನ್ನ ಒಂದು ಸಾಕ್ಷಿಯಾಗಿ ಜಗತ್ತಿನಲ್ಲಿ ಇಟ್ಟಿದ್ದಾನಂದ್ರೆ ದೇವರ ವಾಕ್ಯವನ್ನ ಕೈಗೊಂಡು ನಡೆಯೋಣ.
Amen.
ಏನ್ ಬೇಕು ಅಂದ್ರೆ ದೇವರ ಹತ್ರ ಮೊರೆ ಇಡೋಣ. ಮನುಷ್ಯರು ನಂಬಿ ಹೋದ್ರೆ ನಮಗೇನಾಗೋದಿಲ್ರಿ, ಕೆಲ್ಸ ಆಗೋದೇ ಇಲ್ಲ.
ಪ್ರಯೋಜನವೇ ಇಲ್ಲ.
ಅಲ್ಲೆಲೂಯ. ನರ ಮನುಷ್ಯನ ನಂಬಬೇಡ್ರಿ ಅಂತ ದೇವ್ರ ವಾಕ್ಯ ಇದೆ. ಮನುಷ್ಯ ನಂಬಿ ಹೋದ್ರೆ ಮನುಷ್ಯ ಏನ್ ಮಾಡ್ತಾನ್ರಿ ನಮ್ಮನ್ನ?
ಯಾವ ಟೈಮ್ ಕೈ ಕೊಡ್ತಾನೆ ಗೊತ್ತಿಲ್ಲ.
ನಂಬಕ್ಕೆ ಆಗೋದಿಲ್ಲ. ನಮ್ ತಲೆಯಲ್ಲಿ ಕಷ್ಟ ಬಂದ ತಕ್ಷಣ ಅವ್ರ ನೆನಪಿನಲ್ಲಿ ಇರ್ತಾರ. ರೋಗ ಬಂದ ತಕ್ಷಣ ಒಂದು ಡಾಕ್ಟರ್ ಫಿಕ್ಸ್ ಮಾಡಿರ್ತೀವಿ. ಅಲ್ಲೆಲ್ಲೂ ಸಾಲ ಬೇಕಾದ ತಕ್ಷಣ ಒಬ್ಬರ ನೆನಪು ಬಂದಿರ್ತಾವ. ಅಲ್ಲೆಲ್ಲೂ ಯಾವ್ದೋ ಒಂದು ವಸ್ತು ತಗೋಬೇಕಂದ್ರೆ ಒಬ್ಬರ ನೆನಪು ಬರ್ತಾ ಇರ್ತಾವ. ಅಲ್ಲೆಲ್ಲೂ ಯಾವ್ದಕ್ಕೂ ಒಂದೊಂದು ವ್ಯಕ್ತಿಗಳನ್ನ ನಾವೇನ್ ಮಾಡ್ಕೊಂಡ್ಬಿಟ್ಟಿರ್ತೇವೆ, ಆಯ್ಕೆ ಮಾಡಿ ಫಿಕ್ಸ್ ಮಾಡ್ಕೊಂಡಿರ್ತೀವಿ.
ಆಯ್ಕೆ ಮಾಡಿದ್ರು.
ಆದ್ರೆ ವಾಕ್ಯ ಹೇಳಿದೆ, ನಿಮಗೆ ಬೇಕಾದದನ್ನ ದೇವರಿಗೆ ತಿಳಿಯಪಡಿಸುರಿ.
Amen.
Hallelujah. ಅಂದ್ರೆ ದೇವರು ನಿಮಗೋಸ್ಕರ ಏನ್ ಮಾಡ್ತಾನೆ?
ಎಲ್ಲವನ್ನು.
ಮಾರ್ಗಗಳನ್ನು ಸಿದ್ಧಪಡಿಸುವಂತವನಾಗಿದ್ದಾನೆ. ಸೊ ದೇವರ ವಾಕ್ಯಗಳು ನಮಗೆ ಏನ್ ಮಾಡಿಕೊಡಲಿ? ಆಶೀರ್ವಾದ ಮಾಡಿಕೊಡಲಿ. ಯೋವೇಲ 2:21, ಇದನ್ನ ಮರಿಬೇಡ್ರಿ, ಹೆದರಬೇಡ್ರಿ, ಹರ್ಷಿಸ್ರಿ, ಉಲ್ಲಾಸಿಸ್ರಿ, ಯೆಹೋವನು ಮಹತ್ ಕಾರ್ಯಗಳನ್ನ ಮಾಡುವನು.
Amen. ಉಲ್ಲಾಸಿಸಿ, ಉಲ್ಲಾಸಿಸಿ.
ಆಮೇನ್.
Amen.
Hallelujah. ಈ ವಾಕ್ಯವನ್ನ ನಾವು ಹೊಂದಿಕೊಂಡವರಾಗಿ ಇಲ್ಲಿಂದ ಹೋಗ್ಬೇಕು.
Amen.
ಆಮೇನ್. ಹಲ್ಲೆಲೂಯ. ದೇವರು ಈ ವರ್ಷವೆಲ್ಲ ನನ್ನ ಜೀವಿತದಲ್ಲಿ ಏನ್ ಮಾಡ್ತಾನೆ? ದೊಡ್ಡ ಕಾರ್ಯ ಮಾಡುತ್ತಾನೆ. ಹಲ್ಲೆಲೂಯ.
Hallelujah.
ನನ್ನ ಸ್ವಂತ ಕಣ್ಣುಗಳಲ್ಲ, ಅನ್ಯ ಕಣ್ಣುಗಳು ನೋಡುವಂತೆ ದೇವರ ಕಾರ್ಯ ಮಾಡುತ್ತಾನೆ.
Amen. Hallelujah.
Hallelujah. ಅನ್ಯರು ಗೊತ್ತಾಗುತ್ತೆ ಇವನೊಂದಿಗೆ ದೇವರಿದ್ದಾನೆ, ಇವನೊಂದಿಗೆ ದೇವರು ಹೋಗ್ತಾ ಇದ್ದಾನೆ ಅಂತ ಹೇಳಿ ಅನ್ಯರು ಏನ್ ಮಾಡ್ತಾರೆ?
ಆಮೇನ್.
ನಮ್ಮನ್ನು ಗುರುತಿಸುವಂತ ರೀತಿಯಲ್ಲಿ ದೇವರು ದೊಡ್ಡ ಕಾರ್ಯಗಳನ್ನ ಮಾಡುವಂತವನಾಗಿದ್ದಾನೆ.
Amen.
ಸೊ ದೇವರ ಈ ವಾಕ್ಯಗಳು ನಮಗೆ ಏನ್ ಮಾಡಿಕೊಡಲಿ?
ಆಶೀರ್ವಾದ ಮಾಡಿಕೊಡು.
ಆಶೀರ್ವಾದ ಮಾಡಿಕೊಡಲಿ. ನಾವು ಪ್ರಾರ್ಥನೆಗಾಗಿ ನಾವು ಹೋಗೋಣ. ಸರ್ವಶಕ್ತನಾಗಿರುವಂತ ತಂದೆಯಾದ ದೇವರೇ, ಕೇಳಿದ ವಾಕ್ಯಕ್ಕಾಗಿ ನಮಗೆ ಸ್ತೋತ್ರ. ನೀನು ಒಳ್ಳೆಯವನು ಸ್ವಾಮಿ, ಒಳ್ಳೆಯದನ್ನು ಮಾತ್ರ ಮಾಡುವಂತವನು. ಈಗಾಗಲೇ ಕರ್ತ ನಮ್ಮ ಜೀವಿತದಲ್ಲಿ ಕರ್ತ ನೀ ಕೊಟ್ಟಿರುವಂತ ವಾಕ್ಯದ ಮೇರೆಗೆ ನಮ್ಮನ್ನು ನಡೆಸಿದಿರಿ, ಬಲಪಡಿಸಿದಿರಿ, ಆಶೀರ್ವದಿಸಿದಿರಿ, ಅದಕ್ಕಾಗಿ ಸ್ತೋತ್ರ. ಇದು ದೇಶವೇ ಹೆದರಬೇಡ, ಹರ್ಷಿಸು, ಉಲ್ಲಾಸಿಸು, ಯೆಹೋವನು ಮಹತ್ ಕಾರ್ಯಗಳನ್ನು ಮಾಡುವನೆಂಬುದಾಗಿ ಹೇಳಿದ ವಾಕ್ಯವನ್ನು ಈಗಲೇ ನಾವು ಹೊಂದಿಕೊಳ್ಳುತ್ತಾ ಇದ್ದೇವೆ. ಈ ವಾಗ್ದಾನದಂತೆ ಈ ವರ್ಷವೆಲ್ಲ ನಮ್ಮನ್ನು ನಡೆಸು, ನಮ್ಮನ್ನು ತುಂಬಿಸು, ನಮ್ಮನ್ನು ಬಲಪಡಿಸು, ನಮ್ಮನ್ನು ಆಶೀರ್ವದಿಸು.
ಬಲಪಡಿಸಿ ದೇವರೇ ಕರ್ತನೆ.
ಹಾಗೆ ನೀ ಮಾಡ್ತಿರೋದಕ್ಕಾಗಿ ಸ್ತೋತ್ರ. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ವಂದನೆ.
ಹೌದು ದೇವರೇ ಕರ್ತನೆ,
ಎಲ್ಲಾ ಸ್ತುತಿಗನ ಮಹಿಮೆಯು ನಿನ್ನೊಬ್ಬನಿಗೆ ಸಲ್ಲಿಸ್ತಾ ಇದ್ದೇವೆ.
ಸ್ತೋತ್ರಪ್ಪ.
ಯೇಸು ಕ್ರಿಸ್ತನ ಮುದ್ದಾದ ನಾಮದಲ್ಲಿ, ಪರಿಶುದ್ಧಾತ್ಮನೇ ನಿನ್ನ ಸಹಾಯದಲ್ಲಿ ಪ್ರಾರ್ಥನೆಯಲ್ಲಿ ಬೇಡಿ ಹೊಂದುತ್ತಾ ಇದ್ದೇವೆ ನಮ್ಮ ಜೀವವುಳ್ಳ ಸ್ವರ್ಗೀಯ ತಂದೆಯಾದ ದೇವರೇ.
ಒಬ್ಬನಿಗೆ ದಾನದಲ್ಲಿ ಪರಿಶುದ್ಧಾತ್ಮನೇ ಜೀವಗಳು ಸ್ವರ್ಗದ ತಂದೆಯಾದ ದೇವರೇ.
ಆಮೇನ್, ಆಮೇನ್.
ಆಮೇನ್, ಆಮೇನ್.
Praise the Lord.